ಹಾಯ್, ದ್ವಿತೀಯ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ನಲ್ಲಿ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾವು ನಾವು ಹೇಗೆ ಫಲಿತಾಂಶ ಮಾಡ್ಕೋಬೇಕು ಎಂಬತ್ತಕ್ಕೆ ಎಂಬತ್ತು, ಆಯಿತಾ? ಅದು ಎಸ್ ಎಸ್ ಎಲ್ ಸಿ ಆಗಿರಬಹುದು, ಆಯಿತಾ, ಫಸ್ಟ್ ಪಿ ಯು ಸಿ ಆಗಿರ್ಬೋದು ಮತ್ತು ಸೆಕೆಂಡ್ ಪಿ ಯು ಸಿ ಎಲ್ಲ ವಿದ್ಯಾರ್ಥಿ ಆಗಿರ್ಬೋದು. ನೋಡಿ, ಮಾದರಿ ಪ್ರಶ್ನೆ ಪತ್ರಿಕೆ ನಿಮಗೆ ರಿಲೀಸ್ ಮಾಡಿದ್ದಾರೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಮೂರು ಮಾದರಿ ಪ್ರಶ್ನೆ ಪತ್ರಿಕೆ. ಅವು ಅನಲೈಸ್ ಮಾಡಿದ ನಂತರ ನಾನು ಇವಾಗ ಕೀ ಆನ್ಸರ್ ಮಾಡ್ತಾ ಇದ್ದೇನೆ ಒಂದೊಂದು ಪ್ರತಿಯೊಂದು ಸಬ್ಜೆಕ್ಟ್ದು, ಆಯಿತಾ? ಫಸ್ಟ್ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳು ಮಾದರಿ ಪ್ರಶ್ನೆ ಪತ್ರಿಕೆ ಒಂದು, ಎರಡು ಮತ್ತು ಮೂರು ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಏನು ಪ್ರಕಟಣೆ ಮಾಡಿದಾರೆ ನೋಡಿ, ಅದೇ ಓದ್ಕೊಳ್ರಿ, ಆಯಿತಾ? ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳು ಕೂಡ ಓದ್ಕೊಳ್ರಿ, ಆಯಿತಾ? ಮತ್ತು ಎಸ್ ಎಲ್ ಸಿ ಎಲ್ಲ ವಿದ್ಯಾರ್ಥಿಗಳಿಗೆ two thousand twenty four model ಮಾದರಿ ಪ್ರಶ್ನೆ ಪತ್ರಿಕೆ ಕೂಡ ಪ್ರಕಟಣೆ ಮಾಡಿದಾರಲ್ಲ, ಓದ್ಕೊಳ್ರಿ. ಅವೇ ಕ್ವಶನ್ ನಿಮಗೆ ನೋಡೋಕ್ಕೆ ಸಿಗುತ್ತೆ ಸ್ನೇಹಿತರೆ. ಆಲ್ಮೋಸ್ಟ್ ಅಲ್ಲಿ ಅಲ್ಲಿ ನಿಮಗೆ ಸೆವೆಂಟಿ ಪರ್ಸೆಂಟ್ ಕ್ವಶನ್ಸ್ಗಳು ಬರುವ ಸಾಧ್ಯತೆಗಳು ಇದೆ, ಆಯಿತಾ? ಇನ್ ಥರ್ಟಿ ಪರ್ಸೆಂಟ್ ಅಷ್ಟೇ ನೀವು ಅಭ್ಯಾಸ ಮಾಡಬೇಕಾಗಿರುತ್ತೆ, ಆಯಿತಾ? ಇನ್ನೊಂದೇನು, ಇವಾಗ ಯಾವುದೇ ಒಂದು ಸಬ್ಜೆಕ್ಟ್ನಲ್ಲಿ, ಅಂದರೆ ಇವಾಗ ಕನ್ನಡದಲ್ಲಿ, ಆಯಿತಾ, ಕನ್ನಡದಲ್ಲಿ ಸಾರಾಂಶ ಅರ್ಥ ಮಾಡ್ಕೊಳ್ಳಿ ಇವಾಗದಿಂದಲೇ, ಇನ್ನೂ ಟೈಮ್ ಇದೆ. ಮತ್ತು ಅದೇ ರೀತಿ ಇಂಗ್ಲೀಷ್ನಲ್ಲಿ ಸಮರಿ ಬೈಹಾರ್ಟ್ ಮಾಡಿ. ಇವಾಗ ಇಂಗ್ಲೀಷ್ನಲ್ಲಿ ಕೂಡ ಸಾರಾಂಶ ಅಂತ ಇರುತ್ತೆ, ಕನ್ನಡದಲ್ಲಿ ಅನುವಾದ ನೀವು ಅರ್ಥ ಮಾಡ್ಕೊಳ್ಳಿ ಪ್ರತಿಯೊಂದು ಚಾಪ್ಟರ್ದು. ರೋಮಿಯೋ ಆ್ಯಂಡ್ ಜೂಲಿಯಟ್ ಆಗಿರ್ಬೋದು, ಟೂ ಡಿಯರ್ ಆಗಿರ್ಬೋದು, ಅಂದರೆ ಸಮರಿ ಬೈಹಾರ್ಟ್ ಮಾಡ್ಕೊಳ್ಳಿ, ಆಯಿತಾ? ಸಮರಿ ಬೈಹಾರ್ಟ್ ಮಾಡ್ಕೊಳ್ಳಿ ಈಗದಿಂದಲೇ. ನಿಮಗೆ ಅಲ್ಲಿ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಆನ್ಸರ್ ಮಾಡುವಾಗ ಈಸಿ ಆಗುತ್ತೆ. ಆರು ಅಂಕದ ಪ್ರಶ್ನೆ ನಿಮಗೆ ಡಿಲೀಟ್ ಮಾಡಲಾಗಿದೆ ಈ ಬಾರಿ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ, ಆಯಿತಾ? ಮತ್ತು ಎರಡು ಅಂಕದ ಪ್ರಶ್ನೆ ಮತ್ತು ಅಲ್ಲಿ ಮೂರು ಅಂಕದ ಪ್ರಶ್ನೆ ಕೊಟ್ಟಿದ್ದಾರಲ್ಲ ನಿಮಗೆ. ಇವಾಗ ಯಾರೆಲ್ಲ ಇಂಗ್ಲೀಷ್ನಲ್ಲಿ ಇವಾಗ ಇಂಗ್ಲೀಷ್ನಲ್ಲಿ ಒಂದು ನಾಲೆಜ್ ಇರ್ತಾರಲ್ಲ, ನಾಲೆಜಬಲ್ ಪರ್ಸನ್ ಇರ್ತಾರಲ್ಲ, ಅವರು ಎರಡು ಅಂಕದ ಪ್ರಶ್ನೆ ಮತ್ತು ಮೂರು ಅಂಕದ ಪ್ರಶ್ನೆಗೆ ಆನ್ಸರ್ ಮಾಡ್ತಾರೆ. ಕೆಲವೊಂದು ವಿದ್ಯಾರ್ಥಿಗಳು ಹೇಳಿ ಹೇಗಿರ್ತಾರೆ ಅಂದರೆ, ನೋಡಿ ಅವು ನೋಡಿ ನೀವು ಕೂಡ ಆನ್ಸರ್ ಮಾಡಬಹುದು, ಬಟ್ ಕೆಲವರು ಹೇಗಿರ್ತಾರೆ ಅಂದರೆ ಆ ಪಾಠವನ್ನು ಅರ್ಥ ಮಾಡ್ಕೊಂಡಿರ್ತಾರಲ್ಲ, ಅವ್ರಿಗೆ ಡೆಪ್ತ್ ಆಗಿ ನಾಲೆಜ್ ಇರುತ್ತೆ, ಅವರು ಆರಾಮಾಗಿ ಈ ಎರಡು ಅಂಕದ ಪ್ರಶ್ನೆ ಮೂರು ಅಂಕದ ಪ್ರಶ್ನೆ ಕೇಳಿದಾಗ ಆನ್ಸರ್ ಮಾಡಬಹುದು. ಇನ್ನು ಕೆಲವರು ಹೇಗಿರ್ತಾರೆ, ಬ್ಯಾಟ್ ಮಾಡ್ತಾರೆ ಪ್ರಶ್ನೆಗಳಿಗೆ ಆನ್ಸರ್. ಸೊ ಅದಕ್ಕೆ ಇದು ಕಷ್ಟ ಆಗುತ್ತೆ ಎರಡು ಅಂಕದ ಪ್ರಶ್ನೆ ಮತ್ತು ಮೂರು ಅಂಕದ ಪ್ರಶ್ನೆ. ನೀವು ಏನು ಮಾಡಬೇಕಂದ್ರೆ ಎರಡು ಅಂಕದ ಪ್ರಶ್ನೆ ಮತ್ತು ಮೂರು ಅಂಕದ ಪ್ರಶ್ನೆ, ಇಲ್ಲಿ ನೋಡಿ, ಒಂದನೇ ಮಾದರಿ ಪ್ರಶ್ನೆ ಪತ್ರಿಕೆ, ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆ, ಮೂರನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಎರಡು ಅಂಕದ ಪ್ರಶ್ನೆ ಮತ್ತು ಮೂರು ಅಂಕದ ಪ್ರಶ್ನೆ ಇಂಗ್ಲೀಷ್ನಲ್ಲಿ ನೋಡ್ಕೊಳ್ರಿ, ಆಯಿತಾ? ಈಸಿ ಆಗಿಬಿಡುತ್ತೆ ನಿಮಗೆ. ಅವೇ ಕ್ವಶನ್ ಸಿಂಪಲ್, ನೀವು ನೆಟ್ನಲ್ಲಿ ಹೋಗಿ ಸರ್ಚ್ ಮಾಡಿದರೆ ಅದಕ್ಕೆ ಆನ್ಸರ್ ಸಿಗುತ್ತೆ. ಎರಡು ಅಥವಾ ಮೂರು ಲೈನಲ್ಲಿ ಆನ್ಸರ್ ಮಾಡಿರಿ ಸಾಕು, ನಿಮಗೆ ಎರಡು ಮಾರ್ಕ್ಸ್ ಮೂರು ಮಾರ್ಕ್ಸ್ ಕೊಡ್ತಾರೆ, ಆಯಿತಾ? ಅರ್ಥ ಆಯ್ತಾ? ಇವಾಗ ಕನ್ನಡದಲ್ಲಿ ಗ್ರಾಮರ್ ಬರುತ್ತೆ ಮತ್ತು ಅದೇ ರೀತಿ ಇಂಗ್ಲೀಷ್ನಲ್ಲಿ ಕೂಡ ಗ್ರಾಮರ್ ಬರುತ್ತೆ, ಆಯಿತಾ? ಈ ಗ್ರಾಮರ್ಗಳಲ್ಲಿ ಒಳ್ಳೆಯ ಸ್ಕೋರ್ ಮಾಡ್ಕೋಬೇಕು ನೀವು, ಆಯಿತಾ? ಇವಾಗ ಇಂಗ್ಲೀಷ್ನಲ್ಲಿ ನೋಡಿ, ಪ್ರತಿಯೊಂದು ಕ್ವಶನ್ಸ್ಗಳು ಬಹಳಷ್ಟು ಈಸಿ ಇರುತ್ತೆ ಗ್ರಾಮರ್ನಲ್ಲಿ, ಪ್ರತಿಯೊಂದು ಸಬ್ಜೆಕ್ಟ್ನಲ್ಲಿ ಬಹಳಷ್ಟು ಈಸಿಯಾಗಿ ಕ್ವಶನ್ ಬರುತ್ತೆ, ಆಯಿತಾ? ನೀವು ಟಫ್ ಮಾಡ್ಕೋತೀರಾ ಅಷ್ಟೇ, ಮತ್ತೇನಿಲ್ಲ. ಇವಾಗ ಬೇರೆ ಸಬ್ಜೆಕ್ಟ್, ಇವಾಗ ಎಕನಾಮಿಕ್ಸ್ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಸೊಸೈಲಜಿ ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು, ಮತ್ತು ಅದೇ ರೀತಿ ಎಜುಕೇಷನ್ ಸಬ್ಜೆಕ್ಟ್ ಆಗಿರ್ಬೋದು, ಮತ್ತು ಬಿಸ್ನೆಸ್ ಸ್ಟಡೀಸ್ ಸಬ್ಜೆಕ್ಟ್ ಆಗಿರ್ಬೋದು, ಈ ಥಿಯರಿ ಸಬ್ಜೆಕ್ಟ್ಗಳು ಇರ್ತಾವಲ್ಲ.
ಇಲ್ಲಿ ನೀವು ಏನು ಮಾಡ್ತೀರಂದರೆ, ಇವಾಗ ಯಾವುದೇ ಒಂದು ಪ್ರಶ್ನೆ ಕೇಳಿದಾಗ ನೀವು ಓನಾಗಿ ಆನ್ಸರ್ ಮಾಡ್ತೀರಾ, ಓಕೆ ಪರವಾಗಿಲ್ಲ ಆನ್ಸರ್ ಮಾಡಿರಿ. ಅದರೊಳಗೆ ಕೆಲವೊಂದು ಪಾಯಿಂಟ್ಸ್ಗಳು ಬರುತ್ತೆ ಸ್ನೇಹಿತರೆ. ಇವಾಗ ಪೊಲಿಟಿಕಲ್ ಸೈನ್ಸ್ನಲ್ಲಿ ಪಾಯಿಂಟ್ಸ್ ಬರುತ್ತೆ, ಆಯಿತಾ. ಅದೇ ರೀತಿ ಬಿಸ್ನೆಸ್ ಸ್ಟಡೀಸ್ನಲ್ಲಿ ಪಾಯಿಂಟ್ಸ್ ಬರುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ಬಿಸ್ನೆಸ್ ಸ್ಟಡೀಸ್ನಲ್ಲಿ ನಿರ್ವಹಣೆಯ ಗುಣಲಕ್ಷಣಗಳನ್ನು ವಿವರಿಸ್ರಿ ಅಂದ ತಕ್ಷಣ, ಇಲ್ಲಾಂದರೆ ನಿರ್ದೇಶಿಸುವಿಕೆ ತತ್ವಗಳನ್ನು ವಿವರಿಸ್ರಿ ಅಂದ ತಕ್ಷಣ, ಇಲ್ಲಾಂದರೆ ವ್ಯವಹಾರ ಪರಿಸರದ ಆಯಾಮಗಳು, ವ್ಯವಹಾರ ಪರಿಸರದ ಪ್ರಾಮುಖ್ಯತೆ ಆಗಿರಬಹುದು, ಮತ್ತು ಅದೇ ರೀತಿ ಇಲ್ಲಾಂದರೆ ಇದು ನಿಯಂತ್ರಿಸುವಿಕೆಯ ಮಿತಿಗಳಾಗಿರಬಹುದು, ಯೋಜಿಸುವಿಕೆಯ ಪ್ರಾಮುಖ್ಯತೆ ಆಗಿರಬಹುದು, ಆಯಿತಾ, ನಿರ್ದೇಶಿಸುವಿಕೆಯ ತತ್ವಗಳು, ಈ ರೀತಿ ನಿಮಗೆ ಪ್ರಶ್ನೆ ಕೇಳ್ತಾರಲ್ಲ, ಅದರೊಳಗೆ ಪಾಯಿಂಟ್ಸ್ ಬರುತ್ತೆ ಸ್ನೇಹಿತರೆ. ಆ ಪಾಯಿಂಟ್ಸ್ಗಳು ಹಾಕಿ ಎಕ್ಸ್ಪ್ಲೇಷನ್ ಮಾಡಿ ಸಾಕು. ಅಂದರೆ ಇವಾಗ ಒಂದು ಪ್ರಶ್ನೆ ಕೇಳಿರ್ತಾರ ಅಂತ ಅನ್ಕೊಳ್ಳಿ, ಯಾವುದೇ ಒಂದು ಈ ಬಿಸ್ನೆಸ್ ಸ್ಟಡೀಸ್ನಲ್ಲಿ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸ್ನಲ್ಲಿ ಆಗಿರ್ಬೋದು, ಸೊಸೈಲಜಿನಲ್ಲಿ ಆಗಿರ್ಬೋದು, ಜಿಯೋಗ್ರಫಿನಲ್ಲಿ ಆಗಿರ್ಬೋದು, ಎಜುಕೇಷನ್ ಸಬ್ಜೆಕ್ಟ್ನಲ್ಲಿ ಆಗಿರ್ಬೋದು. ಈ ಎಕನಾಮಿಕ್ಸ್ ಸ್ವಲ್ಪ ಬೇರೆ ಇದೆ, ನಾನು ನಿಮಗೆ ಹೇಳ್ತೀನಿ, ವೇಟ್ ಮಾಡಿ. ಈ ಬೇರೆ ಬೇರೆ ಸಬ್ಜೆಕ್ಟ್ಗಳು ಯಾವುದೆಯಲ್ಲ, ಇದು ಥಿಯರಿ ಇದೆ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ಪ್ರಶ್ನೆ ಕೇಳಿರ್ತಾರಲ್ಲ, ಆ ಪ್ರಶ್ನೆಗೆ ಸಂಬಂಧಪಟ್ಟಂತೆ ರಿಲೇಟೆಡ್ ಆನ್ಸರ್ ಓನ್ ಆಗಿ ಆನ್ಸರ್ ಮಾಡಿರಿ, ಓಕೆ, ಪರವಾಗಿಲ್ಲ. ಪಾಯಿಂಟ್ಸ್ ಹಾಕಿರಿ ಮೇನು, ಇದು ಪಾಯಿಂಟ್ಸ್ ಆದರೂ ನೋಡ್ಕೊಳ್ಳಿ, ಪಾಯಿಂಟ್ಸ್ ಹಾಕಿ ಓನ್ ಆಗಿ ಎಕ್ಸ್ಪ್ಲೇಷನ್ ಮಾಡಿ, ಪಾಯಿಂಟ್ಸ್ ಹಾಕಿ ಓನ್ ಆಗಿ ಎಕ್ಸ್ಪ್ಲೇಷನ್ ಮಾಡಿ, ನಿಮಗೆ ಮಾರ್ಕ್ಸ್ಗಳು ಖಂಡಿತವಾಗಿ ಕೊಡ್ತಾರೆ. ಅರ್ಥ ಆಯ್ತಾ? ಇವಾಗ ಕೆಲವರು ಏನು ಮಾಡ್ತಾರಂದರೆ ಬಹ್ಯಾಟ್ ಮಾಡಕ್ಕೆ ಹೋಗ್ತಾರೆ, ಆನ್ಸರ್ ಬಹ್ಯಾಟ್ ಮಾಡಕ್ಕೆ ಹೋಗಬೇಡ್ರಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಆಯಿತಾ. ಅರ್ಥ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಈ ಲಾಂಗ್ ಕ್ವಶನ್ಸ್ಗಳಿಗೆ ಹೇಗೆ ಆನ್ಸರ್ ಮಾಡಬೇಕಂತ. ಮತ್ತು ಇನ್ನೊಂದೇನು, ಇವಾಗ ಎಮ್ ಸಿ ಕ್ಯೂ ಕ್ವಶನ್ ಮತ್ತು ಅದೇ ರೀತಿ filling and the blanks, match the following question, one word question, two marks question, ನಾನು ಎಲ್ಲವೂ ಕೀ ಆನ್ಸರ್ ಮಾಡ್ತಾ ಇದ್ದೇನೆ. ಮಾಡಲ್ ಕ್ವಶನ್ ಪೇಪರ್ ಒಂದು, ಎರಡು ಮತ್ತು ಮೂರು ಕೂಡ. ಇವಾಗ ಆಲ್ರೆಡಿ ಕನ್ನಡ ಸಬ್ಜೆಕ್ಟ್ ಮಾಡಿದ್ದೇನೆ, ಇಂಗ್ಲೀಷ್ ಸಬ್ಜೆಕ್ಟ್ ಮಾಡಿದ್ದೇನೆ, ಇತಿಹಾಸ, ಎಕನಾಮಿಕ್ಸ್ ಮಾಡಿದ್ದೇನೆ, ಬಿಸಿನೆಸ್ ಸ್ಟಡೀಸ್ ಕೂಡ ಮಾಡಿದ್ದೇನೆ ಇವಾಗ, ಆಯಿತಾ. ಸೊ ಎಲ್ಲ ವಿದ್ಯಾರ್ಥಿಗಳು ಚಾನಲ್ ಹೋಗಿ ಚೆಕ್ ಮಾಡ್ಕೊಂಡು ವಿಡಿಯೋ ನೋಡ್ಕೊಳ್ಳಿ, ಯಾರೆಲ್ಲ ನೋಡಿಲ್ಲ ಅಂದರೆ ಅಲ್ಲಿ ನಿಮಗೆ ಕವರ್ ಆಗಿಬಿಡುತ್ತೆ. ಈ M C Q question, filling in the blanks, match the following question, one word question, ಎರಡು ಅಂಕದ ಪ್ರಶ್ನೆ ಸಾಕು, ಮತ್ತೇನು. ಮತ್ತು ನಿಮಗೆ ಲಾಂಗ್ ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಕ್ವಶನ್ ಅಲ್ಲಿ ಎಕ್ಸ್ಪ್ಲೇಷನ್ ಮಾಡಿದ್ದೇನೆ, ಅಂದರೆ ಯಾವುದು ಇದರೊಳಗೆ ಇಂಪಾರ್ಟೆಂಟ್ ಕ್ವಶನ್ ಅಂತ ಸಾಕ್ರಿ, ಮತ್ತೇನು ನಮಗೆ ಇಷ್ಟೇ ಬೇಕಲ್ಲ. ಇಷ್ಟು ನೀವು ನೋಡ್ಕೊಂಡ್ರೆ ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳು ಎಂಬತ್ತಕ್ಕೆ ಎಂಬತ್ತು ಆರಾಮಾಗಿ ಫಲಿತಾಂಶ ಮಾಡ್ಕೋಬಹುದು ವಾರ್ಷಿಕ ಪರೀಕ್ಷೆಯಲ್ಲಿ, ಆಯಿತಾ. ವಾರ್ಷಿಕ ಪರೀಕ್ಷೆ ಸಮೀಪ ಬಂದಾಗ ಮತ್ತೆ ಏನು ಮಾಡಬೇಕು, ಈ ಮೂರು ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತೆ ಓದಬೇಕು, ಆಯಿತಾ. ನೀವು ಎಷ್ಟು ಮೂರು ಮಾದರಿ ಪ್ರಶ್ನೆ ಪತ್ರಿಕೆ ಅದು ಓದ್ತಿರಲ್ಲ, ನಿಮಗೆ ಯೂಸ್ ಆಗುತ್ತೆ. ಮತ್ತು ಇದೇ ರೀತಿಯಲ್ಲಿ ನಾನು ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಲೈವ್ನಲ್ಲಿ ಆಗಿರ್ಬೋದು, ಈ ರೀತಿ ಕ್ಲಾಸ್ನಲ್ಲಿ ಹೇಳೋಕ್ಕೆ ನಾನು ಕೂಡ ಇಲ್ಲಿ ನಿಮ್ಮ ಜೊತೆ ಇರ್ತೀನಿ, ಆಯಿತಾ. ನಾಲ್ಕು ಲೈನ್ ಅಥವಾ ಮೂರು ಲೈನಲ್ಲಿ ಪ್ರಶ್ನೆಗಳು ಬರ್ತಾ ಇದೆಯಲ್ಲ ಈ ರೀತಿಯಲ್ಲಿ, ಇವಾಗ ಅದು ಹಾಟ್ ಕ್ವಶನ್ ಆಗಿರುತ್ತೆ. ನಾಲ್ಕರಿಂದ ಐದು ಲೈನಲ್ಲಿ ನಿಮಗೆ ಪ್ರಶ್ನೆ ಕೊಟ್ಟಿರ್ತಾರೆ, ಅದು ಆಪ್ಷನ್ ಎ ಆಪ್ಷನ್ ಬಿ ಅಂತ ಹೇಳಿಕೆಗಳು ಕೊಟ್ಟಿರ್ತಾರೆ. ಅದನ್ನು ಓದ್ಕೊಂಡು ಆಪ್ಷನ್ ಎ ಆಪ್ಷನ್ ಬಿಗೆ ಆನ್ಸರ್ ಮಾಡಬೇಕಾಗಿರುತ್ತೆ. ಓನ್ ಆಗಿ ಎಕ್ಸ್ಪ್ಲೇಷನ್ ಮಾಡಬಹುದು. ಇಲ್ಲಿ ಒಟ್ಟಾರೆ ಏನು ಓನ್ ಆಗಿ ಎಕ್ಸ್ಪ್ಲೇಷನ್ ಮಾಡಿರಿ, ಬಟ್ ಚೆನ್ನಾಗಿ ಏನಿದೆಯಲ್ಲ ಪಾಯಿಂಟ್ಸ್ ಹಾಕಿ ಎಕ್ಸ್ಪ್ಲೇಷನ್ ಮಾಡಿರಿ, ಆಯಿತಾ. ಇವಾಗ ಎಕನಾಮಿಕ್ಸ್ನಲ್ಲಿ ಆಯಿತಾ ಆನ್ಸರ್ ಮಾಡುವಾಗ ನಾಲ್ಕು ಅಂಕದ ಪ್ರಶ್ನೆ ಮತ್ತು ಆರು ಅಂಕದ ಪ್ರಶ್ನೆಯಲ್ಲಿ ನೋಡಿ, ಆರು ಅಂಕದ ಪ್ರಶ್ನೆಯಲ್ಲಿ ಮತ್ತು ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ನಕ್ಷೆಗಳು ಬರುತ್ತೆ ಸ್ನೇಹಿತರಲ್ಲಿ, ಆಯ್ತಾ? ಅಂದ್ರೆ ನಕ್ಷೆ ಇಲ್ಲೊಂದು ಕೇಳ್ತಾರೆ, ಇಲ್ಲೊಂದು ಕೇಳ್ತಾರೆ, ಇಲ್ಲಿ ಅಲ್ಲಿ ಅಂದ್ರೆ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಎರಡು ಕೇಳ್ತಾರೆ, ಆರು ಅಂಕದ ಪ್ರಶ್ನೆಯಲ್ಲಿ ಒಂದು ಕೇಳ್ತಾರೆ. ಟೋಟಲ್ ನಿಮ್ಗೆ ಆಯ್ತಾ ಈ ಮೂರು ನಕ್ಷೆಗಳು ಕೇಳ್ತಾರೆ. ಯಾವ ಒಂದು ನಕ್ಷೆಗಳು ಕೇಳ್ತಾರೆ ಯಾವುದಿಲ್ಲ ಅಂತ ನಾನು economics model question paper key answer ಮಾಡಿದೇನಲ್ಲ, ಒಂದು ಎರಡು ಮತ್ತು ಮೂರು ಅದರೊಳಗೆ ಹೇಳಿದ್ದೇನೆ. ನಾಲ್ಕು ಅಂಕದ ಪ್ರಶ್ನೆ ಯಾವುದು, ಆರು ಅಂಕದ ಪ್ರಶ್ನೆ ಇಂಪಾರ್ಟೆಂಟ್ ಯಾವುದು ಅಂತ ಮಿಡ್ ಟರ್ಮ್ಗೆ ಯೂಸ್ ಆಗುತ್ತೆ. ಮತ್ತು ಅದೇ ರೀತಿ ನಿಮ್ಮ ಕಾಲೇಜಿನಲ್ಲಿ ಪ್ರಿಪೇಟರಿ ಮುಂದೆ ಪರೀಕ್ಷೆ ನಡೆಸ್ತಾರೆ, ಆಯ್ತಾ, ಆವಾಗ ಕೂಡ ಯೂಸ್ ಆಗುತ್ತೆ ಇದು, ಆಯ್ತಾ? ನೀವು ಏನಿದೆಯಲ್ಲ ಸ್ವಲ್ಪ ಚೆನ್ನಾಗಿ ನಾನು ಹೇಳಿರುವಂಥ ಎರಡು ಅಂಕದ ಪ್ರಶ್ನೆಯಲ್ಲಿ ಮತ್ತು ಎಮ್ ಸಿ ಕ್ಯೂ ಕ್ವಶನ್ ಎಲ್ಲವೂ ನೋಡ್ಕೊಂಡ್ ಬಿಡ್ರಿ, ಆಯ್ತಾ? ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಮತ್ತು ಆರು ಅಂಕದ ಪ್ರಶ್ನೆಯಲ್ಲಿ ಎಕನಾಮಿಕ್ಸ್ ನಲ್ಲಿ ಸ್ವಲ್ಪ ಎಕನಾಮಿಕ್ಸ್ ನಲ್ಲಿ ಥಿಯರಿ ಕ್ವಶನ್ ಕೂಡ ಬರುತ್ತೆ. ಸ್ವಲ್ಪ ಇವಾಗ ಸಮಗ್ರವಾಗಿ ದೇಶದ ಬಗ್ಗೆ ಅನಲೈಸ್ ಮಾಡಬೇಕಾಗಿರುತ್ತೆ ಎಕನಾಮಿಕ್ಸ್ ಬಗ್ಗೆ, ಮತ್ತು ಉದ್ಯಮ ಘಟಕ ಇದೇ ಇರುತ್ತೆ ಅಲ್ಲಿ. ಸಿಂಪಲ್ ಆಗಿ ಸ್ವಲ್ಪ ಅಲ್ಲಿ ಬಿಸಿನೆಸ್ ಸ್ಟಡೀಸ್ ಯಾವ ರೀತಿಯಲ್ಲಿ ಇರುತ್ತಲ್ಲ ಎಕನಾಮಿಕ್ಸ್ ಕೂಡ ಸೇಮ್ ಇರುತ್ತೆ. ಬಟ್ ಎಕನಾಮಿಕ್ಸ್ ನಲ್ಲಿ ನಾವು ಗ್ರೋತ್ ಬಗ್ಗೆ, ಎಕನಾಮಿಕ್ಸ್ ಹೇಗಿರುತ್ತೆ ಗ್ರೋತ್ ಬಗ್ಗೆ ಅಲ್ಲಿ ನಾವು ಸ್ಟಡಿ ಮಾಡ್ತೀವಿ ಇಷ್ಟೇ, ಮತ್ತೇನಿಲ್ಲ. ಇಲ್ಲಿ ಕೂಡ ಸ್ಟಡಿ ಅದೇ ಮಾಡುತ್ತೇವೆ ನಾವು ಬಿಸಿನೆಸ್ ಸ್ಟಡೀಸ್ ನಲ್ಲಿ ಕೂಡ. ಸ್ವಲ್ಪ ಇಲ್ಲೇನಿದೆ ವ್ಯವಹಾರ ಆಗಿರಬಹುದು, ಅಲ್ಲಿ ಪರಿಸರ ಹೇಗಿರುತ್ತೆ, ಅಲ್ಲಿ ಪ್ಲಾನಿಂಗ್ ಹೇಗೆ ಆಗ್ತಾ ಇರುತ್ತೆ, ಅಲ್ಲಿ ಡೈರೆಕ್ಟಿಂಗ್ ಅಂದ್ರೆ ನಿರ್ದೇಶಿಸುವಿಕೆ ಯಾವ ರೀತಿಯಲ್ಲಿ ಇರುತ್ತೆ, ಮತ್ತು ಅದೇ ರೀತಿ ಸಂಘ ಒಂದು ಸಂಘಟನೆ ಇರುತ್ತೆ, ಅಲ್ಲಿ ಯಾವ ರೀತಿಯಲ್ಲಿ ಕಾರ್ಮಿಕರು ಜವಾಬ್ದಾರಿಯಿಂದ ಕೆಲಸ ಮಾಡ್ತಿರ್ತಾರೆ, ಮತ್ತು ಅದೇ ರೀತಿ ಸಿಬ್ಬಂದಿಯ ನಿರ್ವಹಣೆ, ಒಬ್ಬ ಸಿಬ್ಬಂದಿಯ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡ್ಕೋಬೇಕಂದ್ರೆ ಯಾವ್ಯಾವ ಪರೀಕ್ಷೆಗಳು ಇರುತ್ತೆ ಅಲ್ಲಿ, ಎಲ್ಲವೂ ಈ ರೀತಿಯಲ್ಲಿ. ವಿಕೇಂದ್ರೀಕರಣ ಎಂದರೇನು, ವಿಕೇಂದ್ರೀಕರಣದ ಪ್ರಾಮುಖ್ಯತೆ, ಈ ರೀತಿಯಲ್ಲಿ ನಿಮಗೆ ಸಿಂಪಲ್ ಕ್ವಶನ್ಸ್ಗಳು ಇರುತ್ತೆ ಅಲ್ಲಿ ಬಿಸಿನೆಸ್ ಸ್ಟಡೀಸ್ನಲ್ಲಿ, ಆಯ್ತಾ? ಅದೇ ರೀತಿ ಎಕನಾಮಿಕ್ಸ್ನಲ್ಲಿ ಈ ರೀತಿಯಲ್ಲಿ ಇರುತ್ತೆ, ಪ್ರಾಬ್ಲಮ್ಸ್ ಬರುತ್ತೆ ಮತ್ತು ಅದೇ ರೀತಿ ನಕ್ಷೆಗಳು ಬರುತ್ತೆ, ಆಯ್ತಾ? ನಾನು ಡೆಪ್ತ್ ಆಗಿ ಅದರ ಮೇಲೆ ಹೇಳಿದ್ದೇನೆ ಆಲ್ರೆಡಿ ವಿಡಿಯೋನಲ್ಲಿ. ಇಂಗ್ಲೀಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಹೇಳಿದ್ದೇನೆ, ಹೋಗಿ ವಿಡಿಯೋ ನೋಡ್ಕೊಳ್ಳಿ. ಕನ್ನಡ ಮೀಡಿಯಂ ಮತ್ತು ಇಂಗ್ಲೀಷ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ನೋಟ್ಸ್ ಬೇಕಂದ್ರೆ ಟೆಲಿಗ್ರಾಮ್ ಗ್ರೂಪ್ ಇದೆಯಲ್ಲ, ಎಜು Education Kannada ಅಂತ ನಮ್ಮದು ಟೆಲಿಗ್ರಾಮ್ ಗ್ರೂಪ್ ಇದೆ ನೋಡಿ. ಯಾವುದೇ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ನಿಮಗೆ ನೋಟ್ಸ್ ಬೇಕಂದ್ರೆ ಅಲ್ಲಿ ಸಿಂಪಲ್ ನೀವು ಸರ್ಚ್ ಮಾಡಿದರೆ ನಿಮಗೆ ನೋಟ್ಸ್ ಸಿಕ್ಬಿಡುತ್ತೆ, ಆಯಿತಾ? ಸೊ ಚೆನ್ನಾಗಿ ಓದ್ಕೊಳ್ಳಿ. ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you so much.